Welcome back to my channel. ನಿಮಗೆಲ್ಲರಿಗೂ M S Radha ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಅವರೆಕಾಯಿ ದಿಢೀರ್ ಸಾರು ಮಾಡ್ತಾಯಿದ್ದೀವಿ. ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಅವರೆಕಾಯಿ, ಟೊಮೊಟೊ, ಒಂದು ಮೂರು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀವಿ, ಒಂದು ಈರುಳ್ಳಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಮೆಂತ್ಯ ಮೆಂತ್ಯ ಸೊಪ್ಪನ್ನ ಈ ಥರ ಕಟ್ ಮಾಡ್ಕೊಂಡಿದ್ದೀವಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಪೌಡ್ರು, ಖಾರದ ಪುಡಿ. ಇವಾಗ ಅವರೆಕಾಯಿ ಈ ಥರ ಸುಲ್ಕೊಂಡಿವಿ. ಇವಾಗ ಒಗ್ಗರಣೆ ಹಾಕೋಣ ಬನ್ನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕೊಬೇಕು ಕುಕ್ಕರಲ್ಲಿ. ಎರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀವಿ. ನೋಡಿ, ಎಣ್ಣೆ ಕಾಯಬೇಕು ಸ್ವಲ್ಪ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಫಸ್ಟು ಮೆಂತ್ಯ ಸೊಪ್ಪನ್ನ ಹಾಕೊಬೇಕು. ಎರಡು ಸ್ಪೂನಷ್ಟು ನಾವು ಮೆಂತ್ಯ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೀವಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಇಲ್ಲಿ ಮೆಂತ್ಯ ಸೊಪ್ಪು ಸ್ವಲ್ಪ ಕಡಿಮೆನೆ ಹಾಕೊಬೇಕು, ಜಾಸ್ತಿ ಹಾಕೊಬಾರ್ದು.
ಇಲ್ಲಾಂದರೆ ಕಸ್ತೂರಿ ಮೇಥಿ ಆದರೂ ಹಾಕೊಬೋದು. ಫ್ಲೇವರ್ಗೋಸ್ಕರ ಮೆಂತ್ಯ ಸೊಪ್ಪನ್ನ ಹಾಕೊಬೇಕಾಗಿರೋದು. ಈರುಳ್ಳಿ ಹಾಕೊಬೇಕು. ಫಸ್ಟು ಎಣ್ಣೆಯಲ್ಲೇ ಮೆಂತ್ಯ ಸೊಪ್ಪು ಫ್ರೈ ಆಗಬೇಕಾಗಿರೋದು. ನೋಡಿ, ಈರುಳ್ಳಿನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ನೋಡಿ, ಈ ರೀತಿ ಎಣ್ಣೆಯಲ್ಲೇ ಫ್ರೈ ಆಗ್ತಾ ಇದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ, ನಮಗೆ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಎಲ್ಲ ಬೆಲ್ಲೈಕನ್ ಒತ್ತಿ. ನೋಡಿ, ಟೊಮಾಟೊ ಹಾಕೊಬೇಕು. ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕೊಬೇಕು. ನೋಡಿ, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ ಚೆನ್ನಾಗಿ. ಚೆನ್ನಾಗಿ ಈರುಳ್ಳಿ ಟೊಮಾಟೊ ಎಲ್ಲ ಬೇಯಬೇಕು, ಇಲ್ಲಾಂದ್ರೆ ಹಸಿ ವಾಸನೆ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕೊಬೇಕು. ಚಿಟಿಕೆ ಅರಿಶಿನ, ಖಾರದ ಪುಡಿ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ, ನೋಡಿ ಅವರೆಕಾಯಿ ಕಟ್ ಮಾಡಿ ಇದು ಬಿಡಿಸ್ಕೊಂಡಿದ್ವಲ್ಲ, ಅದನ್ನ ಹಾಕೊಬೇಕು. ನೋಡಿ, ಈ ರೀತಿ ಒಂದ್ಸಲ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕೊಬೇಕು. ನೋಡಿ, ಇಷ್ಟು ಹಾಕೊಬೇಕು ನೀರು. ಅರ್ಧ ಲೀಟ್ರಷ್ಟು ನೀರು ಹಾಕೊಂಡಿದ್ದೀವಿ. ಇವಾಗ ಒಂದು ಮೂರು ವಿಸಿಲ್ ಬರ್ಸ್ಬೇಕು ಇದನ್ನ. ಮೂರು ವಿಸಿಲ್ ಬರಲಿ ಇವಾಗ. ನೋಡಿ, ಈ ರೀತಿ ವಿಸಿಲ್ ಬರ್ತಾ ಇದೆ. ಇವಾಗ ಈ ಸಾರು ತುಂಬ ಚೆನ್ನಾಗಿರ್ತದೆ ಅನ್ನಕ್ಕೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇದು ವಿಸಿಲ್ ಬರೋವರೆಗೂ ಅಲ್ಲಿ ತನಕ ನಾವು ಹೀಗೆ ಮಾತಾಡೋಣ ಬನ್ನಿ. ಇವಾಗ ನಮ್ಮ ಚಾನಲ್ನ ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ, ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಲೇ ಬೆಲ್ಲೈಕನ್ ಒತ್ತಿ. ಯಾರ್ಯಾರು ಹೊಸಬ್ರು ಬಂದಿದ್ರೋ ಎಲ್ಲರೂ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಹೀಗೆ ನೋಡಿ, ಸಪೋರ್ಟ್ ಮಾಡಿ ನಮಗೆ. ಅಂಜಲಿಯವರು ಬಂದಿದ್ದಾರೆ, ಹಾಯ್ ಅಂತ ಹೇಳಿದ್ದಾರೆ. ಗ್ರೀಷ್ಮ ಅವರು ಹಾಯ್ ಮ್ಯಾಮ್ ಅಂದವ್ರೆ. ಸಂಧ್ಯಾ ಚಾನಲ್ ಅವರು ಬಂದವ್ರೆ, ಹಾಯ್ ಮ್ಯಾಮ್ ಅಂದವ್ರೆ. ಗಿರೀಷ್ಮ ಅವರು ಹಾಯ್ ಅಂದವ್ರೆ. ಹೇಳಿ, ಊಟ ಆಯ್ತಾ ಸಂಧ್ಯಾ ಅವರೇ? ಗಿರೀಷ್ಮ ಅವರೇ, ನಿಮ್ಮದು ಊಟ ಆಯ್ತಾ? ಡಿನ್ನರ್ ಆಗಿದೆಯಮ್ಮ ನಿಮ್ಮದು ಗಿರೀಷ್ಮ? ಅಂಜಲಿ ಅವರೇ ಹಾಯ್. ಅಂಜಲಿ ಅವರೇ ಎಸ್ ಅಂದಿದ್ದೀರಾ? ಓಕೆ ಅಮ್ಮ. ನಮ್ಮ ಚಾನಲ್ನ ಹೀಗೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಅವರೆಕಾಯಿ ಸಾರನ್ನ ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ. ವಿಸಿಲ್ ಬರ್ತಾ ಇದೆ.
ಇದ್ದೀರಾ ಲೈನಲ್ಲಿ ಯಾರಾದರೂ ಮೆಸೇಜ್ ಹಾಕಿ. ನೋಡಿ, ವಿಸಿಲ್ ಬರ್ತಾ ಇದೆ. ನೋಡಿ, ಆಗಿದೆ ಇದು.
ನೋಡಿ ನೋಡಿ ಅವರೆಕಾಯಿ, ದಿಢೀರ್ ಅವರೆಕಾಯಿ ಸಾರು ರೆಡಿಯಾಗಿದೆ. ಅನ್ನದ ಜೊತೆ ತುಂಬ ಚೆನ್ನಾಗಿರ್ತದೆ. Thank you for watching. ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ. ಫ್ರ್ಯಾಂಕ್ ವರ್ಲ್ಡ್ ಟಿ ವಿ ಚಾನಲವ್ರು ಬಂದರು, ಸೂಪರ್ ಅಂತವ್ರೆ. Thank you ಮಾ, thank you, thank you sir. ನೋಡಿ, ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ ಈ ಸಾರು. ನೀವು ಮನೇಲಿ ಮಾಡ್ಕೊಳ್ಳಿ. Thank you for watching.